Welcome to Hi Jamkhandi channel. Hi Jamkhandi ಚಾನಲ್ಗೆ ಸ್ವಾಗತ ಸುಸ್ವಾಗತ.
ನೋಡ್ರಿ, ನೋಡ್ರಿ, ಹೆಂಗ್ ಮಾಡಿದಾರೆ ಗೊತ್ತಿಲ್ಲ. ಆ? ಹೌದಾ? ಇನ್ನು ಆಗಿಲ್ಲ.
ಪರಿಸಿ ಗಿರ್ಸಿ ಎಲ್ಲ ಆಗ್ಯದ.
ಹೌದಾ? ಇಲ್ಲಿ ಮುಗಿಲಿ, ರಾತ್ರಿ ಇದೆಲ್ಲ ಮುಗಿಲಿ, ಮುಗಿದ್ಮೇಲೆ ಮತ್ತೆ.
ತಾಂ ಸೋ
ಸ್ಮಿತಾಂ ಹಿರಣ್ಯಪ್ರಾಕಾರಮಾರ್ದ್ರಾಂ ಜ್ವಲಂತೀಂ ತೃಪ್ತಾಂ ತರ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತಾಮಿಹೋಪಕ್ವಯೇ ಶ್ರಿಯಂ ಚಂದ್ರಾಂ ಪ್ರಭಾಸಾಂ ಯಶಸಾ ಜ್ವಲಂತೀಂ ಶ್ರಿಯಂ ಲೋಕೆ ದೇವಜುಷ್ಟಾಮುದಾರಾಂ ತಾಂ ಪದ್ಮಿನೀಮೀಂ ಶರಣಮಹಂ ಪ್ರಪದ್ಯೆ ಅಲಕ್ಷ್ಮೀರ್ಮೇ ನಶ್ಯತಾಂ ತ್ವಾಂ ವೃಣೆ ಉಪೈತು ಮಾಂ ದೇವಸಖಃ ಕೀರ್ತಿಶ್ಚ ಮಣಿನಾ ಸಹ ಪ್ರಾದುರ್ಭೂತೋऽಸ್ಮಿ ರಾಷ್ಟ್ರೇऽಸ್ಮಿನ್ ಕೀರ್ತಿಮೃದ್ಧಿಂ ದದಾತು ಮೇ. ಕ್ಷುತ್ಪಿಪಾಸಾ.
ಹಾಗಾಗಿ ಐದು ವರ್ಷದ ವಯಸ್ಸಾದರೂ ಕೂಡ ಅವಮಾನಿತನಾಗಿ ಅತ್ತುಕೋತ ತಾಯಿಯ ಬಳಿ ಬಂದ. ತಾಯಿ ಕೇಳಿದ್ಲು, ಏನಾಯ್ತು? ಹೀಗೀಗಾಯ್ತು. ತಾಯಿ ಸುನೀತಿ, ಒಳ್ಳೆಯ ನೀತಿವಂತೆ, ಮಗುವಿಗೆ ಬುದ್ಧಿವಾದ ಹೇಳ್ತಾ ಇದ್ದಾಳೆ. ಮಲತಾಯಿ ಸುರುಚಿ ಏನೋ ನಿನಗೆ ಕೇಡು ಬಗೆದು ಅಂತ ಹೇಳಿಕೊಂಡು ಪ್ರತಿಯಾಗಿ ನೀನು ಕೇಡು ಬಗೆಲಿಕ್ಕೆ ಹೋಗಬೇಡ. ಮಾಮಂಗಲಂ ತಾತ ಪರೇಶು ಮಂಸ್ಥಾಹ, ಮತ್ತೊಬ್ಬರಿಗೆ ನಾವು ಕೇಡು ಬಗೆಲಿಕ್ಕೆ ಹೋಗಬಾರದು, ಮತ್ತೊಬ್ಬರಿಗೆ ಕೇಡು ಬಗೆಲಿಕ್ಕೆ ಹೋಗಬಾರದು. ಹೋದ್ರೆ ಏನಾಗತ್ತೆ? ಮಾಮಂಗಲಂ ತಾತ ಪರೇಶು ಮಂಸ್ಥಾಹ ಭುಕ್ತೆ ಭುಂಕ್ತೆ ಜನಃ ಯತ್ ಪರದುಃಖದಃ ತತ್. ಮತ್ತೊಬ್ಬರಿಗೆ ಬಗೆದಂತಹ ಕೇಡು, ಆ ಕೇಡನ್ನು ಮೊದಲು ಉಣ್ಣೋದು ಇವರೇ. ಜಪ ಮಾಡಬೇಕು ಗೊತ್ತಿಲ್ಲ, ಆದ್ರೆ ಇಲ್ಲ, ತಪಸ್ಸು ಮಾಡಬೇಕು, ಭಗವಂತನ ಒಲಿಸಿಕೋಬೇಕು, ದೃಢ ಸಂಕಲ್ಪ. ಮಗುವಿನ ಇಂಥ ಸಂಕಲ್ಪವನ್ನು ಅರಿತ ನಾರದರು ಮಧ್ಯಮಾರ್ಗದಲ್ಲಿ ಪ್ರತ್ಯಕ್ಷರಾದ. ಎಲ್ಲ ಕೇಳಿ ತಿಳ್ಕೊಂಡ್ರು. ತಪಸ್ಸಿನ ಬಗೆಗೆ ಪರಿಪೂರ್ಣ ಮಾರ್ಗದರ್ಶನ ಮಾಡಿದರು. ವಾಸುದೇವ ದ್ವಾದಶಾಕ್ಷರ ವಿದ್ಯೆಯನ್ನು ಉಪದೇಶ ಮಾಡಿದರು. ಹೇಳಿ ಕೇಳಿ ಅವರು ನಾರದರು. ನಾರದ ಶಬ್ದಕ್ಕೆ ಅರ್ಥವೇ ಹಾಗೆ. ಹೇಗೆ? ನಾರ ಅಂದ್ರೆ ತತ್ವಜ್ಞಾನ, ನಾರ ಅಂದ್ರೆ ಏನು? ತತ್ವಜ್ಞಾನ. ಅದನ್ನು ದಾ ಕೊಡುವವರು. ಒಬ್ಬರಿಗೆಲ್ಲ ಇಬ್ಬರಿಗೆಲ್ಲ ಅದೆಷ್ಟು ಮಂದಿಗೆ ಬದುಕಿನಲ್ಲಿ ಸಾಧನೆಗೆ ಮಾರ್ಗದರ್ಶನ ಮಾಡಿದವರು ನಾರದರು. ಧ್ರುವ ಮಹಾರಾಜರಿಗೂ ಕೂಡ ಮಾರ್ಗದರ್ಶನ ಮಾಡಿ.
ಹಾಯ್ ಜಮಖಂಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಲಿಂಕ್ನ ಎಲ್ಲ ಕಡೆ ತಪ್ಪದೇ ಶೇರ್ ಮಾಡಿ. ನಮಗೆ ನಿಮ್ಮ ಸಂಪೂರ್ಣ ಸಪೋರ್ಟ್ ಕೊಡಿ ಪ್ಲೀಸ್.